ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ 3ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ದಾಂಡೇಲಿಯ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆಯವರ ನೇತೃತ್ವದಲ್ಲಿ ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ನಡೆಯಲಿರುವ ತಾಲೂಕಿನ 3ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯು ಆಲೂರಿನ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಇಂದು ಬುಧವಾರ ಜರುಗಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ಅವರು ಮಾತನಾಡಿ, ಮೊದಲೆರಡು ಸಮ್ಮೇಳನಗಳನ್ನು ದಾಂಡೇಲಿಯಲ್ಲಿ ಆಯೋಜಿಸಲಾಗಿತ್ತು. ಈ ಬಾರಿ ಗ್ರಾಮೀಣ ಪ್ರದೇಶವಾದ ಆಲೂರಿನಲ್ಲಿ ಫೆಬ್ರವರಿ ತಿಂಗಳ ಕೊನೆಯ ವಾರದಲ್ಲಿ ಸಮ್ಮೇಳನವನ್ನು ನಡೆಸಲು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹಾಗೆಯೇ ಸ್ವಾಗತ ಸಮಿತಿ, ಪ್ರಚಾರ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ, ಊಟ, ಉಪಹಾರ ಮುಂತಾದವುಗಳ ಕುರಿತು ಚರ್ಚಿಸಿ ಇಂದಿನ ಸಭೆಯಲ್ಲಿ ಸಮಿತಿಯನ್ನು ರಚಿಸಬೇಕಾಗಿದೆ ಎಂದರು. ನಂತರ ಸಭೆಯಲ್ಲಿ ಚರ್ಚೆ ನಡೆದು ವಿವಿಧ ಸಮಿತಿಗಳನ್ನು ರಚಿಸಿ ಕೆಲವು ಪ್ರಮುಖರನ್ನು ನೇಮಿಸಿ ಸದಸ್ಯರನ್ನು ನೇಮಿಸಿಕೊಳ್ಳುವ ಜವಾಬ್ದಾರಿಯನ್ನು ನೀಡಲಾಯಿತು. ಸಭೆಯ ನೇತೃತ್ವವನ್ನು ವಹಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಮಾತನಾಡಿ, ಸಮ್ಮೇಳನ ಈ ಹಿಂದೆ ನಡೆದಂತೆ ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಎಂದರು. ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ ಅವರು ಮಾತನಾಡಿ, ಸಮ್ಮೇಳನ ಗ್ರಾಮೀಣ ಭಾಗದಲ್ಲಿ ನಡೆಯುತ್ತಿರುವುದರಿಂದ ಆಲೂರು ಗ್ರಾಮದ ಜನರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಗ್ರಾಮೀಣ ಭಾಗದಲ್ಲಿ ಕನ್ನಡದ ಕಂಪನ್ನು ಇನ್ನಷ್ಟು ಪಸರಿಸಲು ಈ ಸಮ್ಮೇಳನ ಸಹಕಾರಿಯಾಗಲಿದೆ ಎಂದರು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ಸಂತೋಷ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆ ಹೊಸೂರ್, ಕನ್ನಡ ಸಾಹಿತ್ಯ ಪರಿಷತ್ತಿನ dandeli ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಾಮನ್ ಮಿರಾಶಿ ಸೇರಿದಂತೆ ಸಭೆಯಲ್ಲಿ ಆಲೂರು ಗ್ರಾಮದ ಪ್ರಮುಖರು, ಕನ್ನಡ ಸಾಹಿತ್ಯ ಪರಿಷತ್ತಿನ dandeli ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಆಲೂರು ಗ್ರಾಮ ಪಂಚಾಯತ್ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರು ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಮತ್ತು ಕನ್ನಡಾಭಿಮಾನಿಗಳು ಭಾಗವಹಿಸಿದ್ದರು. ಸಭೆಯು ಇಂದು ಬುಧವಾರ ಮಧ್ಯಾಹ್ನ 1:30 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಸಂಸ್ಥೆ ಸುಮಾರು 108 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಸಂಸ್ಥೆ ಮೈಸೂರು ರಾಜರಿಂದ ಸ್ಥಾಪಿಸಲ್ಪಟ್ಟಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಸರ್ಕಾರದ ಅನುದಾನವನ್ನು ಪಡೀತಾ ಬಂದಿದೆ. ಆದರೂ ಕೂಡ ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಉಳಿದಿರುವಂತಹ ಕನ್ನಡದ ಏಕಮೇವ ಸಂಸ್ಥೆ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ವರ್ಷ ತಾಲೂಕು ಸಮ್ಮೇಳನಗಳನ್ನ ತನ್ನ ತಾಲೂಕು ವ್ಯಾಪ್ತಿಯಲ್ಲಿ, ಜಿಲ್ಲಾ ಸಮ್ಮೇಳನಗಳನ್ನ ಜಿಲ್ಲೆಯಲ್ಲಿ, ರಾಜ್ಯ ಸಮ್ಮೇಳನಗಳನ್ನ ಬೇರೊಂದು ಪ್ರದೇಶದಲ್ಲಿ ಮಾಡುವಂತ ಪರಿಪಾಠವನ್ನ ಹಮ್ಮಿಕೊಂಡು ಬಂದಿದೆ. ನಮ್ಮ dandeli ತಾಲೂಕಾದ ನಂತರದಲ್ಲಿ 2 ಸಮ್ಮೇಳನಗಳನ್ನ ನಾವು ಮಾಡಿದ್ದೀವಿ ಈಗ. ಹಾಗೆ ನೋಡಿದ್ರೆ dandeli ಮತ್ತು ಹಳಿಯಾಳ ಅವಿಭಜಿತ ತಾಲೂಕು ಇರುವಂತಹ ಸಂದರ್ಭದಲ್ಲಿ ಈಗ 11ನೆಯ ಸಮ್ಮೇಳನ ಆಗಬೇಕಿತ್ತು. ಅದು ಅನಿವಾರ್ಯವಾಗಿ ಆ ಸಮ್ಮೇಳನದ ಸಂಖ್ಯೆ ಹಳಿಯಾಳಕ್ಕೆ ಹೋಗಿದ್ರಿಂದ ನಾವು ಮೊದಲ ಮತ್ತು 1 ಮತ್ತು 2ನ್ನ ಸಮ್ಮೇಳನಗಳನ್ನ ಈಗ ಮುಗಿಸಿದ್ವಿ. ಇದು 3ನೆಯ ಸಮ್ಮೇಳನ. ವಿಶೇಷವಾಗಿ ನಾವು ಸಾಹಿತ್ಯದ ಚಟುವಟಿಕೆಗಳನ್ನ ಗ್ರಾಮೀಣ ಭಾಗದಲ್ಲೂ ಮಾಡಬೇಕನ್ನುವ ಕಾರಣಕ್ಕಾಗಿ ಈ ಬಾರಿ ಆಲೂರನ್ನ ಸಮ್ಮೇಳನವನ್ನು ಮಾಡಬೇಕು ಅಂತೇಳಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾನು ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿರುವ ಸಂದರ್ಭದಲ್ಲಿ, ಜಿಲ್ಲಾ ಸಾಹಿತ್ಯ ಪರಿಷತ್ ಅಲ್ಲ, ಹಿಂದೆ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿರುವ ಸಂದರ್ಭದಲ್ಲಿ ಹಳಿಯಾಳ dandeli ಒಂದೇ ತಾಲೂಕಾಗಿತ್ತು. ಅಂತಹ ಪ್ರೋತ್ಸಾಹಗಳು, ಬೆಂಬಲಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಜನಪ್ರೀತಿ ಬಹಳ ವಿಶೇಷವಾಗಿ ಸಿಗ್ತದೆ. ಮತ್ತೆ ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಗ್ರಾಮೀಣ ಭಾಗದಲ್ಲಿ ಕಡಿಮೆ ಆಗ್ತಾ ಇರೋದ್ರಿಂದ ಜನ ಅದನ್ನ ಆಸ್ವಾದಿಸ್ತಾರೆ. ಈ ಬಾರಿಯ dandeli ತಾಲೂಕು ಸಾಹಿತ್ಯ ಸಮ್ಮೇಳನವನ್ನು ಒಂದು ಗ್ರಾಮೀಣ ಭಾಗದಲ್ಲಿ ಮಾಡಬೇಕು ಅಂತೇಳಿ ನಮ್ಮ dandeli ತಾಲೂಕು ಕಾರ್ಯಕಾರಿ ಸಮಿತಿ ನಿರ್ಧಾರ ಮಾಡಿತ್ತು. ಅದರ ಭಾಗವಾಗಿ ನಾವು ಒಂದಿಷ್ಟು ಆಲೂರಿನ ಹಿರಿಯರಲ್ಲಿ, ಪಂಚಾಯತ್ ಸದಸ್ಯರಲ್ಲಿ ಈಗನೇ ವಿಚಾರ ಮಾಡಿದಾಗ ಆಲೂರಿನಲ್ಲಿ ಮಾಡೋಣ ಅನ್ನುವಂಥ ಒಂದು ಅಪೇಕ್ಷೆಯನ್ನು ನಮ್ಮ ಪ್ರತಿನಿಧಿಗಳು ಕೂಡ ಇಲ್ಲಿ ಬಂದು ನೋಡಿಕೊಂಡು ಕೆಲವರನ್ನ ಮಾತಾಡಿಸಿ ಹೋಗಿದ್ರು. ಆದ್ರೆ ಈ ಸಮ್ಮೇಳನವನ್ನು ಮಾಡುವ ಸಂದರ್ಭದಲ್ಲಿ ಒಂದು ಸ್ವಾಗತ ಸಮಿತಿಯನ್ನ ರಚಿಸಿಕೊಳ್ಬೇಕಾಗತ್ತೆ. ಮೊದಲ ಸಭೆ ತಹಶೀಲ್ದಾರರ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯಬೇಕಾಗಿರೋದ್ರಿಂದ ಈ ಸಭೆಯನ್ನು ನಾವು ದಾಂಡೇಲಿಯಲ್ಲಿ ಕರೆಯೋದಕ್ಕಿಂತ ಆಲೂರಿನಲ್ಲೇ ಮಾಡ್ಬೇಕನ್ನುವ ವಿಚಾರಕ್ಕೆ ಒಳಪಟ್ಟು ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಗ್ರಾಮ
ಇಂಟ್ರೆಸ್ಟ್ ಇರ್ತದೆ. ಆ ಇಂಟ್ರೆಸ್ಟ್ ಪ್ರಕಾರ ತಾವೆಲ್ಲರೂ ಅಚ್ಚುಕಟ್ಟಾಗಿ ಮಾಡ್ಬೇಕು. ಅದೇ ಒಂದು ಸಕ್ಸಸ್ಫುಲ್ ಆಗಬೇಕಾದ್ರೆ, ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ ಸಕ್ಸಸ್ಫುಲ್ ಆಗಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಸಮಿತಿಯಿಂದ ಮಾಡ್ಬೇಕಂತ ಮಾಡಿದಾಗ ಮಾತ್ರ ಆಗ್ತದೆ. ಎಲ್ಲರೂ ಕೂಡಿ ನಾವೆಲ್ಲರೂ ಮಾಡುವ ಅಂತೇಳಿ ನಾನು ಇಲ್ಲಿ ಸಲಹೆ ಸೂಚನೆಗಳನ್ನು ನಾನು ತಮಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನಾನು ಈ ಜೋಡ ತಹಸೀಲ್ದಾರ್ ಇದ್ದಾಗ ನಾನು ಒಂದನೇ ಎರಡು ಮಾಡಿದ್ದೇನೆ.
ಎರಡು ಎರಡು ಎರಡು.
ನಾನು ಭಾಳ ವಿಜೃಂಭಣೆಯಿಂದ ಮಾಡಿಸ್ಕೊಟ್ಟಿದ್ದೇನೆ.
ಅಲ್ಲ, ಈಗ ನಾವು ಸುಮ್ಮನಿದ್ರು ಅವ್ರು ಸುಮ್ಮನೆ ಇರೋದಿಲ್ಲ ಪಂಚಾಯತ್ ಅವರಿಗೆ.
ಅದರಿಂದ ಈಗೇನು ಕಮಿಟಿಗಳಿದಾವಲ್ಲ, ಕಮಿಟಿಗಳು ಉಸ್ತುವಾರಿ ತಗೊಂಡಿರ್ತೇವೆ. ತಾವು ಸ್ವಲ್ಪ ಮುತುವರ್ಜಿ ವಹಿಸಿ ಮಾಡ್ಬೇಕಷ್ಟೇ, ಮತ್ತೇನಿಲ್ಲ. ಸಕ್ಸಸ್ಫುಲಿ ಆಗ್ತದೆ ಅಂತೇಳಿ ನಾನು ಇಲ್ಲಿ ತಮ್ಮೆಲ್ಲರಿಗೂ ಹೇಳಿ ಬಯಸ್ತೇನೆ.
ನಂತರ ಉಪಹಾರ, ಆಮೇಲೆ ಗೋಷ್ಠಿ, ಗೋಷ್ಠಿ ಆದ ನಂತರ ಆಮೇಲೆ ಮತ್ತೆ ಸಮಾರೋಪ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಇದಕ್ಕೆ ಬೆಳಗಿನ ಉಪಹಾರ, ಊಟದ ವ್ಯವಸ್ಥೆ, ಮೆರವಣಿಗೆ ಎಲ್ಲ ಸಮಿತಿ ರಚನೆ ಆಗಿದೆ. ಅದರ ಬಗ್ಗೆ ನೀವು ಸಂಜೆಗೆ ಒಂದು ಗ್ರಾಮ ಸಭೆ, ಗ್ರಾಮ ಸಭೆ ಒಂದು ಗ್ರಾಮ ಸಭೆ ಮಾಡಿ ಅದರಲ್ಲಿ ಏನಾದ್ರು ಬದಲಾವಣೆ ಇದ್ದರೆ ತಾವು ತೀರ್ಮಾನ ಮಾಡಬೇಕು. ಈಗ ಪ್ರಾಸ್ತಾವಿಕವಾಗಿ ವಾಸು ಹೇಳಿದ್ರು, ನಾನು ಹೇಳಿ ತಾಲೂಕಾ ಮಟ್ಟದ ಕಾರ್ಯಕ್ರಮದಲ್ಲಿ ಎರಡು ಸಲ ನಾನು ಪೂರ್ವ ಸಭೆಯಲ್ಲಿ ಇದ್ದೆ, ಆದರೆ ಕಾರ್ಯಕ್ರಮಕ್ಕೆ ಇರಲಿಲ್ಲ ಅಂತ. ಅದು ಅನಿಶ್ಚಿತವಾಗಿ ಚುನಾವಣೆ ಬಂತು, ಹೋದೆ. ಈಗೂ ಸಹಿತ ಹೇಳಕ್ಕಾಗಲ್ಲ, ಈ ಪೂರ್ವ ಸಭೆಯಲ್ಲಿ ಇದ್ದೇನೆ, ಈ ನಾಳೆ ಮೇ ಬಿ ಚುನಾವಣೆ ಘೋಷಣೆ ಆದ್ರೂ ಸಹಿತ ಮತ್ತೆ ಹೋದ್ರು ಹೋಗ್ಬೋದು ಅಂತ ಹೇಳಕ್ಕಾಗಲ್ಲ. ಅಲ್ಲ, ನೀವು ಪ್ರಸ್ತಾವ ಮಾಡೋದಕ್ಕೆ ನಾನು ಅನಿಶ್ಚಿತವಾಗಿ ಹೇಳ್ತಾ ಇದ್ದೇನೆ, ಆದರೆ ಉದ್ದೇಶಪೂರ್ವಕ ಏನಿಲ್ಲ. ಆದರೆ ಸದಾಕಾಲ ಯಾವತ್ತೂ ಇಲಾಖೆಯವರು ಸಹಿತ ಸಂಘ ಸಂಸ್ಥೆಯವರು ತಮ್ಮ ಈ ಒಂದು ಕಾರ್ಯಕ್ರಮವನ್ನು ತನುಮನ ಧನದಿಂದ ತಮ್ಮ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮತ್ತು ಯಶಸ್ವಿಯಾಗಿ ನಾವೆಲ್ಲರೂ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ, ಮತ್ತೆ ತಮ್ಮ ಏನಾದ್ರು.